ಕೊಪ್ಪಳ ನಗರಕ್ಕೆ ಸಮೀಪ ಇರುವ ಬಹದ್ದೂರ್ ಬಂಡಿಯ ಶಾಲಾ ಕಾಂಪೌಂಡ್ ಎತ್ತರೀಕರಣ ಕಾರ್ಯಕ್ರಮವು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಹೌದು, ಏನೂ ಫಲಾಪೇಕ್ಷೆ ಬಯಸದೆ ನೂರಾರು ಕಾರ್ಮಿಕರು ಇಂದು ಮತ್ತೆ ಶ್ರಮದಾನ ಕಾರ್ಯದಲ್ಲಿ ತೊಡಗಿದ್ದಾರೆ. ಸುತ್ತಲೂ ಕಾಂಪೌಂಡ್ ಎತ್ತರೀಕರಣವು ಪೂರ್ಣಗೊಂಡಿದ್ದು, ಈಗ ಪ್ಲಾಸ್ಟಿಂಗ್ ಕಾರ್ಯಕ್ರಮವು ಮುಂದುವರಿಯುತ್ತಿದೆ. ಈ ಶ್ರಮದಾನ ಕಾರ್ಯಕ್ರಮದಲ್ಲಿ ಮಹಿಳಾ ಶಿಕ್ಷಕರು ಕೂಡ ಭಾಗಿಯಾಗಿದ್ದು, ಬೆಳಗ್ಗೆ ಏಳರಿಂದ ಇನ್ನೂ ಕೂಡ ಕಾಮಗಾರಿ ಪ್ರಗತಿಯಲ್ಲಿದೆ. ಇಂದು ವಿಧಾನಸಭಾ ಪರಿಷತ್ ಸದಸ್ಯರಾಗಿರುವ ಹೇಮಲತಾ ನಾಯಕ್ ಅವರು ಭೇಟಿ ನೀಡಿ ಉತ್ಸಾಹದ ಮಾತುಗಳನ್ನಾಡಿ ಪ್ರೋತ್ಸಾಹ ನೀಡಿದರು. ಎಲ್ಲ ಊರಿನಲ್ಲೂ ಗ್ರಾಮಸ್ಥರು ಇದೇ ಥರ ಸಾಥ್ ನೀಡಿದರೆ ಕನ್ನಡ ಶಾಲೆಗಳು ಅಭಿವೃದ್ಧಿಯಾಗುವುದರಲ್ಲಿ ಸಂದೇಹವಿಲ್ಲ.
ಎಲ್ಲರೂ ಇರ್ತಕ್ಕಂಥವ್ರು, ಆಮೇಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸದಸ್ಯರು, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸದಸ್ಯರು ಈ ಶಾಲೆ ಬಗ್ಗೆ ಜವಾಬ್ದಾರಿ ಇರೋದು ನೋಡಿದ್ರೆ ನಿಜವಾಗ್ಲೂ ಜನಪ್ರತಿನಿಧಿಗಳು ನಾವು ಭಾಳ ಖುಷಿ ಅನ್ನಿಸ್ತದೆ ನಮಗೆ. ಯಾಕಂದರೆ ಎಲ್ಲನೂ ಸರ್ಕಾರ ಮಾಡ್ತದ ಅಂತ ಬಿಡೋದ್ರಿಂದ ಭಾಳಷ್ಟು ತಡ ಆಗ್ತದೆ. ಸರ್ಕಾರ ಮಾಡ್ತದ ಅನ್ನೋದ್ರೆ ಸ್ವಲ್ಪ ನಿಧಾನವಾಗಿ ಆಗೋದು. ಆದರೆ ಈಗೇನು ನೀವೇನು ಮಾಡಕತ್ತೀರಲ್ಲ, ಭಾಳ ಉತ್ತಮವಾದಂಥದ್ದು. ಯಾಕಂದರೆ ಗ್ರಾಮಸ್ಥರಿಗೆ ಇಷ್ಟೊಂದು ಈ ಶಾಲೆ ಬಗ್ಗೆ, ಕಾಂಪೌಂಡಿನ ಬಗ್ಗೆ, ಶೌಚಾಲಯ ಬಗ್ಗೆ ಅವೇರ್ನೆಸ್ ಇದೆ ಅಂತಂದರೆ ನಿಜವಾಗ್ಲೂ ಎಲ್ಲರೂ ಈಗ ಪ್ರಜ್ಞಾವಂತರಾಗಿದ್ದಾರೆ. ಯಾಕಂದರೆ ಒಂದು ಶಾಲೆಗೆ ಒಂದು ಮಗು ಬರ್ತದಂತಂದ್ರೆ ಸುರಕ್ಷಿತವಾಗಿ ಬರಬೇಕು ಇವತ್ತು. ಆಮೇಲೆ ಇಲ್ಲಿರ್ತಕ್ಕಂಥ ಶಿಕ್ಷಕಿಯರು ಕೂಡ ಮಹಿಳೆಯರಿದ್ದಾರೆ, ಅವ್ರಿಗೂ ಕೂಡ ಅದ್ರ ಜವಾಬ್ದಾರಿ ಇದೆ. ನೋಡಿ, ಇವತ್ತು ಸಂಡೇ, ಅವ್ರು ಮನಸ್ಸು ಮಾಡಿದ್ರೆ ಆರಾಮಾಗಿರ್ಬೋದಾಗಿತ್ತು ಮನೆಯಲ್ಲಿ. ಆದರೂ ಕೂಡ ಸಂಡೇ ಅಂದ ಆದಿವಾರ ಅನ್ನೋದೇ ಕೂಡ ಅವರು ಪಠ್ಯೇತರ ಬಿಟ್ಟು ಮಕ್ಕಳಿಗೋಸ್ಕರ ಇವತ್ತು ಈ ಒಂದು ಕಾಮಗಾರಿಯನ್ನು ಕೆಲಸ ಮಾಡ್ತಾ ಇದ್ದಾರೆ.
ಇಟ್ಕೊಂಡು ನಮ್ಮ ಗ್ರಾಮದ ಹಿರಿಯರಾಗಿರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಅಥವಾ ನಮ್ಮ ಎಸ್ ಡಿ ಎಮ್ ಸಿ ಎಲ್ಲ ಅಧ್ಯಕ್ಷರಾಗಿ ಆದಿಯಾಗಿ ಸರ್ವ ಸದಸ್ಯರು ಕೂಡ ಇವತ್ತೊಂದು ಮಹತ್ವದ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಇದು ಬಹಳ ಸಂತೋಷ ಪಡುವಂಥ ವಿಷಯ ಹಾಗೂ ಮಾದರಿ ಒಂದು ಕೆಲಸ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ವಿಶೇಷವಾಗಿ ಎಲ್ಲ ಜಾತಿ ಧರ್ಮವನ್ನು ಮರೆತು ಇವತ್ತು ಒಗ್ಗಟ್ಟಾಗಿ ಶಾಲಾ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಕೈ ಜೋಡಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಹೇಳಿದ್ರೆ
ಸರ್, ಅದ್ರ ಬಗ್ಗೆ ಹೇಳೋದಾದ್ನಪ್ಪ ಅಂದ್ರೆ ಎಲ್ಲ ಒಂದು ರಾಜಕೀಯ ರಾಜಕೀಯವಾಗಿ ಅಥವಾ ಧಾರ್ಮಿಕವಾಗಿ ಹೊರತುಪಡಿಸಿ ಇಲ್ಲಿ ಒಂದು ಎಲ್ಲರನ್ನ ಒಟ್ಟಾಗಿ ಎಳೆದುಕೊಂಡು ಹೋಗುವಂಥ ಒಂದು ಕೂಡಿಸ್ಕೊಂಡು ಹೋಗುವಂಥ ಒಂದು ಮನಸ್ಥಿತಿ ಒಬ್ಬ ಶಾಲೆಯ ಮುಖ್ಯಸ್ಥಂದು ಆಗಿದೆ. ಬೀರಪ್ಪ ಅಂಡಿಗೆಯವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲ ಜಾತಿ ಧರ್ಮದವರನ್ನು, ಎಲ್ಲ ಪಕ್ಷದವರನ್ನು ಒಟ್ಟುಗೂಡಿಸ್ಕೊಂಡು ಏನು ಕೆಲಸ ತಗೊಳ್ಳೋದೈತಲ್ಲ, ಅದು ದೊಡ್ಡ ಕೆಲಸ. ಅದು ಅವ್ರ ಕ ಅವ್ರ ಕಡೆಯಿಂದ ಆಗಿದೆ. ಅದಕ್ಕೆ ನಾನು ಆ ಕಾರ್ಯ ಶ್ಲಾಘನೀಯ ಅಂತಕ್ಕಂಥ ಮನೋಭಾವನೆಯನ್ನು.
ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೆಲ್ಲ ಸಹಕಾರ ಮಾಡಬಹುದು ಸರ್ ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಅಂತ?
ಸರ್, ನಾ ಈಗಾಗಲೇ ನರೇಗಾದಲ್ಲಿ ನಾವು ಸುಸಜ್ಜಿತವಾಗಿರ್ತಕ್ಕಂಥ ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ವಿ. ಆಮೇಲೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಎರಡು ಶಾಲೆಗಳಿದಾವೆ. ಒಂದು ಶಾಲೆಗೆ ನಾವು ಕಂಪೌಂಡ್ ಇರಲಿಲ್ಲ, ಕಂಪೌಂಡನ್ನೇ ನಿರ್ಮಾಣ ಮಾಡಿದ್ವಿ. ಬಟ್ ಈ ಶಾಲೆಗೆ ಕಂಪೌಂಡ್ ಇತ್ತು, ಬಟ್ ಎತ್ತರ ಎತ್ತರ ಇರಲಿಲ್ಲ. ಇದು ನಮ್ಮ ಒಂದು ಅನುದಾನದಲ್ಲಿ ಇರಲಿಲ್ಲ, ಅಂದರೆ ನರೇಗಾದಲ್ಲಿ ಎತ್ತರೀಕರಣಕ್ಕೆ ಅವಕಾಶ ಸಿಗಲಿಲ್ಲ. ಸೊ ಹಾಗಾಗಿ ಈ ವಿಷಯ ನಮ್ಮ ಬೀರಪ್ಪ ಅಂಡಿಗೆ ಸರ್ ಅವರು ನಮ್ಮ ಗಮನಕ್ಕೆ ತಂದರು. ಇಲ್ಲ, ಇಲ್ಲೆಲ್ಲ ಉಡಾಳ್ ಹುಡುಗರೆಲ್ಲ ಉಪಟಳ ಜಾಸ್ತಿ ಆಗೈತೆ, ನಮ್ಗೆ ಏನಾದರೂ ಮಾಡಿ ಕಂಪೌಂಡ್ ಹೈಟ್ ಮಾಡಿ ಕೊಡಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ಅಥವಾ ಒಂದು ಪ್ರಸ್ತಾವನೆಯನ್ನು ನಮ್ಗೆ ಸಲ್ಲಿಸಿದಾಗ, ಇಲ್ಲ ಸರ್, ಇದು ಎತ್ತರೀಕರಣಕ್ಕೆ ನಮ್ಮಲ್ಲಿ ಅವಕಾಶ ಇಲ್ಲ, ನಾವೇ ಏನಾದರೂ ಹಳೆ ವಿದ್ಯಾರ್ಥಿಗಳು, ನಾವು ಕೂಡ ಇದೇ ಶಾಲೆಯಲ್ಲಿ ಕಲ್ತೀವಿ, ಇದೇ ಊರವರು ಇದ್ದೇವೆ, ನಮ್ಮ ಮಕ್ಕಳು ಕೂಡ ಇಲ್ಲೇ ಓದ್ತಿದ್ದಾರೆ, ನಾವೆಲ್ಲರೂ ಕೂಡ ಒಂದು ಸಭೆ ಮಾಡೋಣ, ಸಭೆ ಮಾಡಿಕೊಂಡು ಯಾರು ಎಷ್ಟು ಕೊಡ್ತಾರೆ ದಾನಿಗಳು ಅವ್ರ ಕಡೆಯಿಂದ ತೆಗೆದುಕೊಂಡು ಒಂದು ಕಂಪೌಂಡನ್ನು ಎತ್ತರೀಕರಣ ಮಾಡುವಂಥ ಒಂದು ವಿಷಯವನ್ನು ನಾವು ಕೂಡ ಪ್ರಸ್ತಾಪ ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಹಿರಿಯರನ್ನು, ಎಲ್ಲ ಒಂದು ಯುವಕರನ್ನು ಬೀರಪ್ಪ ಸರ್ ವೈಯಕ್ತಿಕವಾಗಿ ಕಾಂಟ್ಯಾಕ್ಟ್ ಮಾಡಿದರು. ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಇವತ್ತು ಈ ಒಂದು ಮಹತ್ವದ ಕಾರ್ಯದಲ್ಲಿ ಭಾಗವಹಿಸ್ಲಿಕ್ಕೆ ಅನುವು ಮಾಡಿಕೊಟ್ಟಾರೆ ಸರ್.
ಎಷ್ಟು ಜನ ಭಾಗಿಯಾಗಿದ್ದಾರೆ ಸರ್ ಶ್ರಮದಾನ ಕಾರ್ಯದಲ್ಲಿ?
ಸುಮಾರು ಒಂದು ನಿನ್ನೆ ನಿನ್ನೆ ಒಂದು ನೂರು ಜನ ಇದ್ರು ಸರ್, ಇವತ್ತೊಂದು ನೂರು ಜನ ಇದ್ದಾರೆ. ಇದು ನಿರಂತರವಾಗಿ ನಿನ್ನೆಯಿಂದನೂ ಕೂಡ ನಿನ್ನೆ ಒಂಬತ್ತುವರೆ ತನಕ ಕೆಲಸ ಮಾಡಿದ್ರು. ನೈ ರಾತ್ರಿ ಒಂಬತ್ತು, ಬೆಳಿಗ್ಗೆ ಏಳುವರೆಯಿಂದ ಸ್ಟಾರ್ಟ್ ಆಗಿದ್ದು ನಿನ್ನೆ ರಾತ್ರಿ ತಡರಾತ್ರಿ ಒಂಬತ್ತುವರೆ ತನಕ ಕೆಲಸ ಮಾಡಿದ್ದಾರೆ ಕಾರ್ಮಿಕರೆಲ್ಲರೂ ಕೂಡ. ಆಮೇಲೆ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತು ಅಮಾವಾಸ್ಯೆ ದಿನ ನಮ್ಮ ಎಲ್ಲ ನಮ್ಮ ಗ್ರಾಮದಲ್ಲಿ ನೈಂಟಿ ಪರ್ಸೆಂಟ್ ಕಟ್ಟಡ ಕಾರ್ಮಿಕರಿದ್ದಾರೆ ಸರ್. ಅವರು ಕೂಡ ಇವತ್ತು ಒಂದು ಈ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್.
ಮುಖ್ಯೋಪಾಧ್ಯಾಯರಾದಂಥ ಬೀರಪ್ಪನವರು ಮತ್ತು ಅವರೆಲ್ಲ ಸಿಬ್ಬಂದಿ ವರ್ಗದವರು ಈ ಊರಿನ ಜನರ ಮನಸ್ಸನ್ನು ಒಲಿಸಿ ಪ್ರೀತಿ ವಿಶ್ವಾಸದಿಂದ ಸುಮಾರು ನೂರು ನೂರೈವತ್ತು ಜನರು ಇವತ್ತು ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಈ ಕೆಲಸ ಮಾಡೋದು ಸುಲಭವಾದ ಕೆಲಸ ಅಲ್ಲ. ಆ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಭಾಳ ನನಗೆ ನೋಡಿ ಖುಷಿ ಅನ್ನಿಸ್ತು. ಜೊತೆಗೆ ನಮ್ಮೆಲ್ಲ ಶಿಕ್ಷಕರು ಸಹಿತ ಕೂಲಿ ಆಳುಗಳಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದೊಂದು ನಮ್ಮ ಮಕ್ಕಳಿಗೆ ಮಾದರಿ ನಡೆ, ಶ್ರಮದ ಸಂಸ್ಕೃತಿಯನ್ನು ಬಿಂಬಿಸುವ ಕೆಲಸವನ್ನು ಮಾನ್ಯ ಮುಖ್ಯೋಪಾಧ್ಯಾಯರು ಮಾಡಿದ್ದಾರೆ.
ಸರ್,
ಅವ್ರಿಗೆ ನಾನು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನೊಂದು ಕೆಲಸ ಮಾಡ್ತಿದ್ದೇನೆಂದರೆ ನಮ್ಮ ಗುರುಗಳೇ ಕೆಲಸ ಮಾಡ್ತಿದ್ದಾರೆ, ನಾವು ಮಾಡಬೇಕನ್ನುವಂಥ ಮನೋಭಾವನೆ ಅವರಲ್ಲಿ ಬೆಳೀತದೆ. ಸೊ ಈ ಥರ ಮೌಲ್ಯಗಳನ್ನು ಬೆಳೆಸಲಿಕ್ಕೆ ಇದು ಕಾರಣವಾಗ್ತದೆ ಅಂತ ನಾನು
ವಿಶೇಷವಾಗಿ ಸರ್, ಈ ಊರಿನ ಗ್ರಾಮಸ್ಥರು ತಮ್ಮ ಮಕ್ಕಳ ಉನ್ನತ ಗುಣಮಟ್ಟದ ಶಿಕ್ಷಣಕ್ಕಾಗಿ ಮತ್ತು ತಮ್ಮ ಶಾಲೆಯ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಸ್ವತಃ ಪಾಲಕರೇ ನಿಂತು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಖಂಡಿತ. ಪಾಲಕರು ಮತ್ತು ಪೋಷಕರು ಎಲ್ಲಿವರೆಗೆ ಮಕ್ಕಳ ಬಗ್ಗೆ ಕಾಳಜಿಯನ್ನು ವಹಿಸ್ತಾರೆ, ಶಿಕ್ಷಕರಿಗೆ ಕೆಲಸ ಮಾಡಲಿಕ್ಕೆ ಹುಮ್ಮಸ್ಸು ಬರುತ್ತೆ. ಒಂದು ಮಗುವಿನ ಸರ್ವಾಂಗೀಣ ವ್ಯಕ್ತಿತ್ವ ವಿಕಸನದಲ್ಲಿ ಶಿಕ್ಷಕರು, ಕುಟುಂಬ ಮತ್ತು ಸಮಾಜದ ಪಾತ್ರ ಐತಿ. ನಾವೆಲ್ಲರೂ ಒಟ್ಟಿಗೆ ಸೇರಿದಾಗ ಮಾತ್ರ ಆ ಮಗುವಿನ ಮೇಲೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಬೆಳೆಸಲಿಕ್ಕೆ ಸಾಧ್ಯ.
ಓಕೆ,
ಆ ಕೆಲಸವನ್ನು ಇಲ್ಲಿ ನಡೀತಾ ಇದೆ, ಇದು ಸಾಗಲಿ ಅಂತ ನಾನು ಆಶಿಸ್ತೇನೆ.
ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಮಾದರಿ ಕಾರ್ಯ, ಅದ್ರ ಬಗ್ಗೆ ಹೇಳೋದು.
ಎಸ್ ಎಸ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಕೆಲಸ ಇದು. ನಮ್ಮ ಶಿಕ್ಷಕರಿಗೆಲ್ಲರೂ ಕೂಡ ಮಾದರಿಯಾಗಿದೆ. ನಮ್ಮ ಬೇರೆ ಬೇರೆ ಸರ್ಕಾರಿ ಶಾಲೆಗಳ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರು ಜನಸಮುದಾಯವನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರಿ ಶಾಲೆಗಳನ್ನು ಸಬಲೀಕರಣ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೇನೆ.
ಓಕೆ.